ಅಮೇರಿಕಾನು ಏನ್ ಹತ್ತಿದೆ ಇಲ್ಲ ಸರ್ ಇದು ಸರ್ ಯಾವ್ದು ಹತ್ತಲ್ಲ ಲಂಡನ್ ಅಮೇರಿಕಾ ಜಪಾನ್ ಎಲ್ಲ ಹಿಂದಿ ಬಿಟ್ಟು ಬಿಟ್ಟಿದೆ ತಮ್ಮೆಲ್ಲರಿಗೂ ಸುಸ್ವಾಗತ ಇಂದು ವಿಷಯ ಕೇಳಬೇಕಾಗಿದ್ದು ಅಂತ ಬಹಳ ಅದ್ಭುತವಾದ ಒಂದು ಸುಂದರ ಘಟನೆ ನಾವು ತೋರಿಸಲಿಕ್ಕೆ ಹೊಟ್ಟು ಹೊರಟಿದ್ದೀವಿ ದಯವಿಟ್ಟು ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ ಇದು ಹಳೆ ಹುಬ್ಬಳ್ಳಿಯ ಫೇಮಸ್ ಆದಂತ ಒಂದು ಲಂಡನ್ ಬ್ರಿಡ್ಜ್ ಅಂತ ಹೆಸರುವಾಸಿಯಾಗಿದೆ ಆ ಲಂಡನ್ ಬ್ರಿಡ್ಜ್ ಈಗ ಖಂಡಂ ಬ್ರಿಡ್ಜ್ ಆಗಿದೆ ಆ ಖಂಡಂ ಬ್ರಿಡ್ಜ್ ಯಾಕೆ ಹೇಗೆ ಹೇಗಾಗಿದೆ ಅದೆಲ್ಲಾ ನಿಮ್ಗೆಲ್ಲ ಫೋಟೋಜ್ ನಲ್ಲಿ ಎಲ್ಲ ನೋಡಬಹುದು

तो कैसा हंडी कैसा से बहुत हो ना अच्छा बोले तो आने जाने गाड़ी बारे बार पंचर हो तो रही तो पचास रुपए रखना पड़ता पंचर आटो वाले तो फिर ना बोले वो तो खड्डा भी बहुत बड़ा है है बहुत तकली चालीस रोडां तरफ से

ಅದ್ರ ಪ್ರಕಾರ ಜನರಿಗೆ ಏನೇನ್ ತೊಂದರೆಗಳು ಆಗ್ತಾ ಇದಾವೆ ಎಷ್ಟು ಆಟೋ ಚಾಲಕರಿಗಾಗ್ಲಿ ಇಲ್ಲ ಟೂ ವೀಲರ್ ಬೈಕ್ ಗಳಿಗಾಗ್ಲಿ ಅವ್ರಿಗೆಲ್ಲ ಚಾಲನೆ ಮಾಡೋರ್ಗೆ ದಿನ ತೋರಿಸ ದುಡಿಮೆ ಮಾಡೋವರಿಗೆ ಎಷ್ಟು ತೊಂದರೆಗಳನ್ನು ಉಂಟು ಆಗ್ತಾ ಇದಾವೆ ಈಗ ತಾವು ನೋಡ್ತಾ ಇರೋದು ಹಳೆ ಹುಬ್ಬಳ್ಳಿ ಸರ್ಕಲ್ ಈಗ ಅಲ್ಲಿ ಓಲ್ಡ್ ಹುಬ್ಬಳ್ಳಿ ಬ್ರಿಡ್ಜ್ ಹತ್ರ ಹೋಗಿದ್ವಿ ಈಗ ಹಳೆ ಹುಬ್ಳಿ ಗೆ ಬಂದಿದ್ವಿ ಹಾಗೆ ಇಂಡಿ ಪಂಪಿಗೆ ಹೋಗ್ತೀವಿ ಅಬಾಬಾ ನೋಡಿ ಏನು ರಸ್ತೆ ಇದೆ ಎಂತ ಚೆನ್ನಾಗಿ ಚೆನ್ನಾಗಿ ರಸ್ತೆ ಇದೆ ತಾ ನೋಡ್ಬಹುದು ಈ ರಸ್ತೆ ಬಗ್ಗೆ ಒಂದು ಸುಂದರವಾದ ಅಮೆರಿಕ ತರ ಕಾಣಿಸ್ತಾ ಇದೆ ಸರ್ ಅಮೆರಿಕ ತರ ನೀವು ನೋಡಬಹುದು ಸುಂದರವಾದ ದೃಶ್ಯ ಇದೆ ಈ ತರ ದೃಶ್ಯ ಎಲ್ಲೂ ಸಿಗಲ್ಲ ಯಾವ ಸರ್ಕಾರದಲ್ಲೂ ಸಿಗಲ್ಲ ಅಂತ ನಾವು ತೋರ್ಸ್ಕೊಡ್ತಾ ಇದ್ದೀವಿ ಈ ಚಾನೆಲ್ ಮುಖಾಂತರ ನಿಮ್ಗೆ ಇದು ಮಾಡಿ ತೋರಿಸ್ತಾ ಇದ್ದೀವಿ ಸರ್ ನೋಡಬಹುದು ಎಷ್ಟು ಯಾರ್ಗೇನ್ ತೊಂದರೆ ಇಲ್ಲ ಅನ್ನೋದಂತ ಗಡ್ಡಾಡ್ತಾ ಇದ್ದಾರೆ ಶಿಕ್ಷಕರೇ ಈಗ ನೋಡ್ತಾ ಇರಬಹುದು ಈಗ ನಾವು ಹಳೆ ಹುಬ್ಬಳ್ಳಿ ಸೀದಾ ಈಗ ಹಿಂದಿ ಪಂಪ್ ಹತ್ತಿರ ಬಂದಿದ್ದೀವಿ ಹಿಂದಿ ಪಂಪ್ ಹತ್ತಿರ ದೃಶ್ಯವನ್ನು ನೋಡಬಹುದು ಇಲ್ಲೊಂದು ನಿಮ್ಗೆ ಸುಂದರವಾದ ದೃಶ್ಯವನ್ನು ನಾವು ಸರ್ ಅಮೆರಿಕಾನು ಏನ್ ಹತ್ತದೆ ಅಮೇರಿಕಾನು ಹತ್ತಲ್ಲ ಏನ್ ಹತ್ತಲ್ಲ ಲಂಡನ್ ಅಮೇರಿಕಾ ಜಪಾನ್ ಎಲ್ಲಾ ಹಿಂದಿ ಬಿಡ್ಬಿಟ್ಟಿದೆ ಆತರ ಸುಂದರವಾದ ದೃಶ್ಯ ಸರ್ ಈ ತರ ದೃಶ್ಯನ ನೋಡ್ಲಿಕ್ಕೆ ಸರಿಯಲ್ಲ ಆತರ ನಮ್ ಸರ್ಕಾರನ ಅಂತ ಗ್ರೇಟ್ ಇದೆ ನೋಡಿ ಎಲ್ಲ ಯಾವ ತರ ಇದೆ ಅಂತೇಳಿ ಅದೇ ಇದೇ ಇದೆ ಇದೇ ಜಾಗದಲ್ಲಿ ಯಾರಿಗೂ ಏನು ತೊಂದರೆ ಆಗ್ತಾ ಇಲ್ಲ ಅಂತೆ ಯಾವ ಸರ್ಕಾರನು ಹೇಳ್ತಾ ಇದೆ ಇದು ಅನುದಾನ ಎಲ್ಲ ಬಂದಿದೆ ಎಲ್ಲ ಇದಾಗಿದೆ ಆದ್ರೂ ಇಂಡಿಪೆಂಟ್ ಅವ್ರಗ ಅಲ್ಲಿಂದ ಹಿಡಿದು ಹಳೇ ಬಳಿ ನೀಲ್ ಮುಸ್ಕುರು ಹತ್ರ ಅಲ್ಲಿವರಿಗೆ ದಾರಿನ ಯಾವುದು ಒಂದು ತೆಗ್ಗಿಲ್ಲ ಅಂತ ಕಾಣಿಸ್ತಾ ಇದೆ ತಾವು ನೋಡ್ಬೋದು ಎಲ್ಲ ದೃಶ್ಯದಲ್ಲಿ ಒಂದು ತೆಗ್ಗು ಕಾಣಿಸ್ತಾ ಇಲ್ಲ ಒಂದು ಏನು ಪ್ರಾಬ್ಲಮ್ ಇಲ್ಲ ಏನಿಲ್ಲ ಯಾರಿಗೂ ಏನು ಕಷ್ಟನ ಆಗ್ತಾ ಇಲ್ಲ ದಯವಿಟ್ಟು ಇದ್ರ ಮೇಲೆ ಗಮನ ತಗೋಬೇಕಂತ ನಾವು ಹೇಳ್ಕೊತಾ ಇದ್ದೀವಿ ಸರ್ ನಾವೆಲ್ಲ ನೋಡಿರ್ಬೋದು ಈಗ ದೃಶ್ಯ ಯಾರ್ಯಾರು ಏನೇನು ತೊಂದರೆಗಳು ಜಾಸ್ತಿ ಅಂತ ಹೇಳಿದ್ರೆ ದಿನನಿತ್ಯ ದುಡಿಯುವವರು ಆಟೋ ಚಾಲಕರಿಗೆ ತುಂಬಾ ತೊಂದರೆ ಉಂಟು ಆಗ್ತಾ ಇದೆ ಅಂತೆ ದಯವಿಟ್ಟು ಅವ್ರು ಎಲ್ಲರೂ ಕೇಳ್ಕೋ ಕೇಳ್ಕೊತಾ ಇದ್ದಾರೆ ನಮ್ಮ ಸರ್ಕಾರಕ್ಕೆ ಹಾಗೂ ನಮ್ಮ ಶಾಸಕರು ಶ್ರೀ ಪ್ರಸಾದ್ ಅಪ್ಪಯ್ಯ ಅವರಿಗೆ ಕೇಳ್ಕೊಳ್ಳೋದು ಅವ್ರ ಮನವಿ ಇಷ್ಟೇ ಅಂತೆ ಈ ಲಂಡನ್ ಬ್ರಿಡ್ಜ್ ಹಳೆ ಹುಬ್ಬಳ್ಳಿಯ ಲಂಡನ್ ಬ್ರಿಡ್ಜ್ ಅನ್ನು ಅತಿ ಶೀಘ್ರವಾಗಿ ಲಘುವಾಗಿ ಇದ್ ಮಾಡಿ ಕೊಡ್ಬೇಕಂತ ಹೇಳಿ ಅವರು ವಿನಂತಿ ಮಾಡ್ತಾ ಇದ್ದಾರೆ ಸರ್ ದಯವಿಟ್ಟು ಇದನ್ನ ಗಮನಕ್ಕೆ ತಗೋಬೇಕಂತ ಹೇಳ್ತಾ ಇದೀವಿ ಕ್ಯಾಮರಾಮನ್ ನಾಸೀರ್ ಜೊತೆ ಸಿಟಿ ನೆಕ್ಸ್ಟ್ ನ್ಯೂಸ್ ನಮಸ್ಕಾರ